ಸಾಯೋ ಮುಂಚೆ ಮಕ್ಕಳ ಮದುವೆ ನೋಡಬೇಕು ಅನ್ನೋದು ಬಹುತೇಕ ಪೋಷಕರ ಕನಸು. ಕೆಲವು ಪೋಷಕರಂತೂ ಹಠಕ್ಕೆ ಬಿದ್ದು ಮಕ್ಕಳ ಮದುವೆ ಮಾಡಿಸ್ತಾರೆ. ಇನ್ನೂ ಕೆಲವು ಪೋಷಕರು ಮಕ್ಕಳ ಆಸೆಯಂತೆ ಸುಮ್ಮನಾಗಿ ಬಿಡ್ತಾರೆ. ಆದರೆ ಇಲ್ಲೊಂದು ದೇಶ ಮದುವೆ ಮಾಡ್ಕೊಳ್ಳಿ ಎಂದು ಜನರ ಬೆನ್ನು ಬಿದ್ದಿದೆ ನೋಡಿ. ಸಾಲದಕ್ಕೆ ಮದುವೆಯಾಗಿ ಮಕ್ಕಳು ಮಾಡ್ಕೊಂಡ್ರೆ ಮೂವತ್ತೊಂದು ಲಕ್ಷ ರೂಪಾಯಿಯನ್ನ ನೀಡ್ತೀವಿ ಅಂತ ಕೂಡ ಘೋಷಣೆ ಮಾಡಿದ್ದಾರೆ. ಹೌದು, ಭಾರತದಲ್ಲಿ ಮದುವೆ ಅಂದ್ರೆ ಅದ್ದೂರಿ ಮತ್ತು ದುಬಾರಿ. ಬಹುತೇಕರು ಮದುವೆ ಅಂದಾಗ ಸುಮ್ಮನಾಗೋದಕ್ಕೆ ಕಾರಣನೇ ಇದು. ಸಾಲ ಮಾಡಿ ಮದುವೆ ಆಗ್ಬೇಕಾಗುತ್ತೆ ಎಂಬ ಕಾರಣಕ್ಕೆ ಮದುವೆ ಅಂದ್ರೆ ಒಂದು ಹೆಜ್ಜೆ ಹಿಂದಕ್ಕೆ ಹಾಕ್ತಾರೆ. ಅದರಂತೆಯೇ ಇಲ್ಲೊಂದು ದೇಶದಲ್ಲೂ ಕೂಡ ಅದೇ ಆಗಿದೆ. ಜನರು ಮದುವೆಯಾಗೋದಕ್ಕೆ ಆಸಕ್ತಿನೇ ತೋರಿಸ್ತಿಲ್ವಂತೆ. ಅದಕ್ಕಾಗಿ ಸರ್ಕಾರವೇ ಮದುವೆ ಆಗಲು ಪ್ರಚೋದನೆ ನೀಡುತ್ತಿದೆ. ಅದಲ್ಲದೆ ಮೂವತ್ತೊಂದು ಲಕ್ಷ ರೂಪಾಯಿಯನ್ನ ನೀಡೋದಾಗಿ ಭರ್ಜರಿ ಆಫರ್ ಅನ್ನ ಕೊಟ್ಟಿದೆ ನೋಡಿ. ಹೌದು, ಜಪಾನ್ ದೇಶದಲ್ಲಿ ಮದುವೆಯಾಗಲು ಪ್ರಚೋದನೆ ನೀಡಿರುವಂತಹ ಸಂಗತಿ ಕೇಳಿಬಂದಿದೆ. ಆದರೆ ಇದೀಗ ದಕ್ಷಿಣ ಕೊರಿಯಾದಲ್ಲೂ ಇದೇ ಸಂಗತಿಯಾಗಿದೆ. ಮದುವೆಯಾದ್ರೆ ಮೂವತ್ತೊಂದು ಲಕ್ಷ ರೂಪಾಯಿ ನೀಡುವುದಾಗಿ ಸರ್ಕಾರವೇ ಘೋಷಿಸಿದೆ ನೋಡಿ. ಮದುವೆಯಾಗ್ರೋ ದಮ್ಮಯ್ಯ ಅಂತೀವಿ ಅಂತಿದ್ದಾರೆ. ಹೌದು, ದಕ್ಷಿಣ ಕೊರಿಯಾದಲ್ಲಿ ಯುವ ಜನಾಂಗ ಮದುವೆ ಮಕ್ಕಳ ಬಗ್ಗೆ ಸರಿಯಾಗಿ ಆಸಕ್ತಿ ತೋರಿಸ್ತಿಲ್ವಂತೆ. ಹೀಗಾಗಿ ಅಲ್ಲಿನ ಜನರ ಪ್ರಮಾಣ ಕುಸಿಯುತ್ತಿದೆ. ಅದನ್ನ ಸಮ ಪ್ರಮಾಣಕ್ಕೆ ತರಲು ಸರ್ಕಾರ ಹೋರಾಡ್ತಿದೆ. ಭವಿಷ್ಯದಲ್ಲಿ ಎದುರಾಗುವಂತಹ ಬಹುದೊಡ್ಡ ಅಪಾಯವನ್ನ ತಪ್ಪಿಸಲು ಸರ್ಕಾರ ಇಂತಹ ದೊಡ್ಡ ನಿರ್ಧಾರ ತೆಗೆದುಕೊಂಡಿದೆ. ಅಲ್ಲದೆ ಸದ್ಯ ದಕ್ಷಿಣ ಕೊರಿಯಾದಲ್ಲಿ ಜನನ ಪ್ರಮಾಣ ಸೊನ್ನೆ ಪಾಯಿಂಟ್ ಏಳು ಎರಡರಷ್ಟಿದೆ ಎನ್ನಲಾಗ್ತಿದ್ದು, ಎರಡು ಸಾವಿರದ ಇಪ್ಪತ್ತ್ ಮೂರರ ಜನಗಣತಿ ಪ್ರಕಾರ ಒಟ್ಟಾರೆ ಜನಸಂಖ್ಯೆಯು ನಲವತ್ತೊಂಬತ್ತು ಪಾಯಿಂಟ್ ಎಂಟು ನಾಲ್ಕು ಮಿಲಿಯನ್ ಎಂದು ಬಹಿರಂಗಪಡಿಸಿದೆ. ಇದಲ್ಲದೆ ಜನನ ಪ್ರಮಾಣ ಹೆಚ್ಚಿಸಲು ಅಲ್ಲಿನ ಸರ್ಕಾರ ನಾನಾ ಪ್ಲಾನ್ ಮಾಡ್ತಿದೆ ನೋಡಿ.